Hi guys, welcome back to my new vlog. ಇನಿ ಯಾನ್ ಪಂದಿತ್ತೆ ನಿಕ್ಲೆ ಕೋಡೆನೆ Q&A video ಮನ್ಪು ಅಂದ್. ಅಂಚ Q&A video ಮನ್ಪರೆ ರೆಡಿ ಆವೊಂದುಲ್ಲೆ. ತಿರ್ತ್ ಪೋಕಂದ್ ಅಲ್ಪ ಕುಲೊಂದು ಮನ್ಪುಗಂದು. ತುಕ ಅಲ್ಪ ಎಂಚ ಬರ್ಪುಂಡು ಗೊತ್ತಿಜ್ಜಿ ಕ್ಯಾಮ್ರಾಗ್. ಪಂಡ ಅಲ್ಪ ಕ್ಲಿಯರ್ ಆದ್ ಬರ್ಪುಂಡು ಇಜ್ಜ ಗೊತ್ತಿಜ್ಜಿ. ತೂಕ, ಇತ್ತೆ ಸ್ಟಾರ್ಟ್ ಮನ್ಪುಗ. ಎಂಕ್ಲು ಇತ್ತೆ ತೋಟಗ್ ಬೈದ. ನೆಟೆ ಎಂಚ ಯಾನ್ ಇತ್ತೆ ಟ್ರೈಪಾಡ್ ಇಜ್ಜಿ, ಒಯ್ತಾಂಡ್ಲ ಮಿತ್ತ್ ದೀದ್ ಮೊಬೈಲ್ ದೀದ್ Q&A video ಮನ್ಪುಗಂದುಲ್ಲೆ. ತುಲೆ, ಕ್ವಶನ್ ಮತ್ತ ಪಿರ ಬರೆದು ತೊಂದೇನು. ಇತ್ತೆ ಮನ್ಪೊಡುಂದುಲ್ಲೆ. ಒಲ್ಪ ಮನ್ಪುನಿ ಏನು ಗೊತ್ತಾಪುಜಿ, ನಡೊಂದುಲ್ಲೆ ಜಾಗ. ಗೈಸ್, ಮುಲ್ಪ ಎಂಕ್ ಓಲ್ಲ ಕುಲ್ಲೆರೆ ಪ್ಲೇಸ್ ತಿಕ್ಕೊಂದಿಜ್ಜಿ. ಪಂಡ ಪ್ಲೇಸ್ ಉಂಡು, ಕುಲ್ಲೆರೆ ಉಂಡು, ಆಂಡ ಮೊಬೈಲ್ ದೀಯರೆ ಓಲ್ಲ ಜಾಗ ಇಜ್ಜಿ. ಅಂಚಾದ್ ಯಾನ್ ಇಂಚನೆ ಕ್ವಶನ್ ಓದು ನಿಕ್ಲೆಗ್ ಆನ್ಸರ್ ಪನ್ಪೆ. ಸ್ಟಾರ್ಟ್ ಮನ್ಪುಗ ಇತ್ತೆ Q&A video. ನಿಕ್ಲೆಗ್ ಮಾತ ಕ್ವಶನ್ಗೆ ಆನ್ಸರ್ ಬೋಡಿತ್ತನ ತಾಯಿ, ಇತ್ತೆ ಯಾನ್ ಮನ್ಪು ಆನ್ಸರ್ ನಿಕ್ಲೆನ ಕ್ವಶನ್ಗೆ. ರೆಡಿ ಆಯ್ತಾ? ಮುಕುಲು ಏನಾನೇ ತೂವೊಂದು ಕುಲ್ದೆರ್. ಎಂಕ್ ನಾಚಿಗೆ ಆಪುಂಡು ವ್ಲಾಗ್ ಮನ್ಪೆರೆ. ಮಂಗನಕ್ಲು ತೂಲೆ ಜೆತೊಂದಿ ಮಲ್ಲೆ ಎಲ್ಯ ಜೋಕುಲತೆ. ಯಾನ್ ವ್ಲಾಗ್ ಸ್ಟಾರ್ಟ್ ಮನ್ಪೆ. ಫಸ್ಟ್ ಕ್ವಶನ್ ಬರ್ತದೆ. ಸುಷ್ಮಿತಾ ಪೂಜಾರಿ, ವ್ಲಾಗ್ ಮನ್ಪೆರೆ ಇನ್ಸ್ಪಿರೇಷನ್ ಏರ್? ಮ್ಯಾರೇಜ್ ಏಪ? ಉಂದು ವ್ಲಾಗ್ ಮನ್ಪೆರೆ ಇನ್ಸ್ಪಿರೇಷನ್ ಅಂದ್ ಎಂಕ್ ಏರ್ಲ ಇಜ್ಜಿ. ಆಂಡ ಒಂಜಿ ತುಳು ವ್ಲಾಗರ್ನ ಚಾನಲ್ಡ್ ಎಂಕ್ ವೀಡಿಯೋ ತೂವೊಂದಿತ್ತೆ, ಯಾನ್ ಫಾಲೋ ಮಂತೊಂದಿತ್ತೆ. ಇತ್ತೆ ಮಾತ್ರ ತೂಯೆರೆ ಆವೊಂದಿಜ್ಜಿ, ಎಂಕ್ ಟೈಮ್ ತಿಕ್ಕೊಂದಿಜ್ಜಿ. ಅವು ಏರ್ ಪಂಡ ಡಾಲಿ ವ್ಲಾಗರ್ ಉಲ್ಲೆರತ್ತ, ನಿಕ್ಲೆ ಪೂರೆರೆಗ್ಲ ಗೊತ್ತಿಪ್ಪು. ಆರ್ನ ವೀಡಿಯೋ ತೂದು ಎಂಕಲ ಯೂಟ್ಯೂಬ್ ಮನ್ಪುಗ ಅಂದ್ ಬೊಕ್ಕಲ ಜಾಸ್ತಿ ಆಸೆ ಆಂಡ್. ಎಂಕ್ ದುಂಬೆ ಆಸೆ ಇತ್ತುಂಡು ಯೂಟ್ಯೂಬ್ ಮನ್ಪೊಡುಂದು. ಆರ್ನ ವ್ಲಾಗ್ ಮಾತ ತೂನಗ ಎಂಕ್ ಆವೊಂದಿತ್ತುಂಡು ಯಾನ್ಲ ಮನ್ಪೊಡು, ಯಾನ್ಲ ಮನ್ಪೊಡುಂದು. ಅಂಚಾದ್ ಬೊಕ್ಕ ಮ್ಯಾರೇಜ್ ಅವೇ ಈ ವರ್ಷ ಇಪ್ಪು ಇತ್ತುಂಡ ಬೊಕ್ಕ ಗೊತ್ತುಜಿ ಏಪ ಏಪ ಆಪುಂಡ ಅಪಗನೆ ಆಪುನಿ ಅವು ಮಾತ. ಮದಿಮೆ ಆಪುನೆಕ್ ದುಂಬೆ ಯಾನ್ ನಿಕ್ಲೆಗ್ ಪೂರ ಪನ್ಪೆ ಎಂಕ್ ಮದಿಮೆ ಉಂಡು ಅಂದ್, ಓಕೆನಾ? ತೂಲೆ, ಮೇನಾನೇ ತೂವೊಂದುಲ್ಲೆ ಯಾನ್ ಪಾತೆರ್ನಗ. ದಾಯ್ತ ಪನ್ಪಲು, ದಾಯ್ತ ಪನ್ಪಲು ಕ್ವಶನ್ಗ್ ಆನ್ಸರ್ ಮನ್ಪುಂತುಲೆ ರಕ್ಕಸೆ. ಮರಾಠಿ ನಾಯ್ಕ್ಸ್ 2045 ಪಂದ್, ಹಾಯ್ ಸಿಸ್, ಈರ್ ವ್ಲಾಗ್ ಮಲ್ಪುನಗ ಓಲಾ ಆಲೋಚನೆ ಮಲ್ತ್ ಪಾತೆರ್ಬರ್? ಆಲೋಚನೆ ಮಲ್ತದ್ ಪಾತೆರ್ವ ಎಂಕ್ ಆಪುಜಿ. ಪಂಡ ಕೆಲವುದ ವರ್ಡ್ಸ್ ರಪ್ಪ ಬಾಯಿಡ್ ಬರ್ಪುಜ. <laughs> ಎಡ್ಡೆ ಆವೊಡು ಪನೊಂದುಲ್ಲೆ ಈ ಕಮೆಂಟ್ಗ್. ಒಂದು ಬಾಯಿಡ್ ರಪ್ಪ ಬರ್ಪುಜ ಅತ್ತ ವರ್ಡ್ಸ್. ಅಂಚ ಚೂರು ಆಲೋಚನೆ ಮಂತ್ ಮಂತ್ ಪನ್ಪುನಿ. ಅವು ಏರೆಗಾಂಡ್ಲ ಇತ್ತೆ ಸ್ಟಾರ್ಟಿಂಗ್ ಅತ್ತ, ಒಂಜಿ 3 ಮಂತ್ಸ್ ಆಯಿನಾತ್ರ ಯಾನ್ ವ್ಲಾಗ್ ಸ್ಟಾರ್ಟ್ ಮಂತುದು. ಅವು ಬೊಕ್ಕ ಚೂರು ನಮಕ್ ಪ್ರಾಕ್ಟೀಸ್ ಆಯ್ಲಕನೆ ಬೊಕ್ಕ ಸರಾಗ ಪಾತೆರೊಂದು ಪೋಯೆರೆ ಆಪುಂಡು. ಇತ್ತೆ ಕಟ್ ಕಟ್ ಪಾತೆರ್ದ್ ಪೋಪುಂಡು ಅವು ಫಸ್ಟ್ ಅತ್ತ, ಅಂಚಾದ್. ಇರೆಗ್ ಇರ್ನ ನೆಕ್ ಈ ಕ್ವಶನ್ಗೆ ಆನ್ಸರ್ ತಿಕ್ಕುಂಡು ಎನ್ನುವೆನ್. ನೆಕ್ಸ್ಟ್ ತುಕ್ಕ. ನೆಕ್ಸ್ಟ್ ಮಾನ್ಸ್ಟರ್ 7797. ಯಾನ್ ಮಿನಿ ಪ್ರೊನೌನ್ಸಿಯೇಷನ್ ರಾಂಗ್ ಪಂದಿತ್ತಡ ದಯಮಂತದೆ ನನ್ನ ಕ್ಷಮಿಸಲೆ. ಮಾನ್ಸ್ಟರ್ ಅಂದ್, ಮಾನ್ಸ್ಟರ್ 7797 ಪಂದ್, ಈರ್ನ ಡ್ರೀಮ್ ಬಾಯ್ ಎಂಚ ಇಪ್ಪೊಡು? <laughs> ಎಂಚ ಇಪ್ಪೊಡು ತನಿಷ ಡ್ರೀಮ್ ಬಾಯ್? ಪರಬೆ ಆದಿಪ್ಪೊಡುಗೆ. ಪರಬೆ ಆದಿಪ್ಪೊಡುಗೆ. ಪರಬೆನ್ ಇಯ್ಯಲ ಅಲ್ಪ ಒಂಜಿ ಅಜ್ಜಿ ಉಲ್ಲೆರ್, ಅರೆ ನೀಯಲ ಅವ.
ಡ್ರೀಮ್ ಬಾಯ್ ಎಂಚ ಇಪ್ಪೊಡು ಪಂಡ, ಡ್ರೀಮ್ ಬಾಯ್ ಎಂಚ ಇಪ್ಪೊಡು ಪಂಡ, ಫಸ್ಟ್ ಒಂಜಿ ಆಯೆ ಡ್ರಿಂಕ್ಸ್ ಮನ್ಪೆರ ಬಲ್ಲಿ. ಡ್ರಿಂಕ್ಸ್ ಮನ್ಪುನ ಅಭ್ಯಾಸ ಇಪ್ಪೆರ್ನೆ ಬಲ್ಲಿ. ಬ್ಯಾಡ್ ಹ್ಯಾಬಿಟ್ ಡ್ರಿಂಕ್ಸ್ ಬೊಕ್ಕ ಆ ಗುಟ್ಕ, ಸಿದ್ದು, ಮಾರುತಿ ಮಾತ ತಿನ್ಪೆರ ಅಂಚಿತ್ತಿನ ಮಾತ ಎಂಕ್ ಇಷ್ಟ ಅತ್ತ್, ಇಷ್ಟನೇ ಅತ್ತ್. ಅಂಚ ಇಪ್ಪೊಡು. ಬೊಕ್ಕ ಎನನ್ ಪೊರ್ಲುಡು ತೂವೊನೊಡು, ಎನನ್ ಮಸ್ತ್ ಕೇರ್ ಮಂತ್ ತೂವೊನೊಡು, ಅಂಚ ಇಪ್ಪೊಡು. ಕೆಲವು ಕೆಲವು <laughs> ದಾಯ್ತ ರಾಣಿ ಅಂದ್ ಕೇನೊಂದುಲ್ಲೆ ಅಂದ್ ಎಂಕ್ ಆಸೆ ಉಂಡು ಅಂಚ ಮಾತ ಅಂಚ. ಬೊಕ್ಕ ನೆಕ್ಸ್ಟ್ ಕ್ವಶನ್, ಗೋಪಾಲಕೃಷ್ಣ ಭಟ್ 9973 ಪಂದ್, ಇರೆಗ್ ಲವ್ ಮ್ಯಾರೇಜ್ ಇಷ್ಟನೇ, ಅರೇಂಜ್ ಮ್ಯಾರೇಜ್ ಇಷ್ಟನೇ? ನೆತ್ತನೇ ಬಗ್ಗೆ ಎಂಕ್ ಕಮೆಂಟ್ಸ್ ಬೈದಿನಿ ಜಾಸ್ತಿ. ಆನ್ ಎಡ್ಡೆ ಇತ್ತುಡ ಲವ್ ಮ್ಯಾರೇಜ್ ಆಂಡ ದಾನೆ, ಅರೇಂಜ್ ಮ್ಯಾರೇಜ್ ಆಂಡ ದಾನೆ, ರಡ್ಡ್ಲ ಇಷ್ಟನೇ. ಆನ್ ಆನ್ ಸರಿಟ್ ಇಪ್ಪೊಡು, ಆನನ ಬುದ್ಧಿ ಎಡ್ಡೆ ಇಪ್ಪೊಡು, ಆನ್ ಪೊರ್ಲುಡು ನಮನ್ ತೂವೊನ್ವೆಂದ್ ಒಂಜಿ ನಂಬಿಕೆ ಇಪ್ಪೊಡು. ಅಪಗ ಲವ್ ಮ್ಯಾರೇಜ್ಲ ಆಪುಂಡು, ಅರೇಂಜ್ ಮ್ಯಾರೇಜ್ಲ ಇಷ್ಟನೇ ಅಂಚ. ನೆಕ್ಸ್ಟ್ ಕ್ವಶನ್, ಸುಷ್ಮಿತಾ ಪೂಜಾರಿ ಪಂದ್ ಫಸ್ಟ್ ಎಕಡೊರ ಕೇಂದಿತ್ತೆರ್, ಆರ್ನನೆ ಪಿರೊಂಜಿ ಕ್ವಶನ್, ಈರ್ನ ಎಜುಕೇಶನ್ ದಾದೆ, ಈರ್ನ ಊರು ಒಲ್ಪ, ಬೊಕ್ಕ ಇರೆಗ್ ಲವ್ ಉಂಡಾಂದ್. ಅವು ಅವು ಒಂಜಿ ಮಾತೆರ್ನ ಕ್ವಶನ್ ಡ್ಲ ಉಂಡೆ. ಎನ್ನ ಎಜುಕೇಶನ್ ದಾದ ಪಂಡ, ಯಾನ್ ಡಿಗ್ರಿ ಬಿ.ಕಾಮ್ ಕಂಪ್ಲೀಟ್ ಮಂತುದೆ. ಬೊಕ್ಕ ಎಂಕ್ ಆ್ಯಕ್ಚುಲ್ ಅದು ಎಂಕ್ ಉಂದು ಡಿಗ್ರಿ ಮನ್ಪೆರೆ ಇಷ್ಟ ಇತ್ತಿನ ಅತ್ತ್. ಎಂಕ್ ಪಿಯುಸಿ ಆದ್ ಬೊಕ್ಕ ನರ್ಸಿಂಗ್ ಮನ್ಪೊಡುಂದು ಬಾರಿ ಆಸೆ ಇತ್ತುಂಡು. ಎಂಕ್ ಎಲ್ಯರ್ದೆ ನರ್ಸಿಂಗ್, ಡಾಕ್ಟರ್ ಅವು ಮಾತ ಎಂಕ್ ಇಷ್ಟ. ಆಂಡ ಕೆಲವು ಫಿನಾನ್ಷಿಯಲ್ ಪ್ರಾಬ್ಲಮ್ ದಾದ್ರ ಎಂಕ್ ನರ್ಸಿಂಗ್ ಮನ್ಪೆರೆ ಆಯ್ಜಿ. ಯಾನ್ ಅಂಚ ಡಿಗ್ರಿ ಮಂತಿನಿ. ಡಿಗ್ರಿ ಮಂತಿನೇಟ್ಲ ಎಂಕ್ ಖುಷಿ ಉಂಡು. ಕಾಲೇಜ್ ಲೈಫ್ ಮಸ್ತ್ ಎಂಜಾಯ್ ಮಂತುದೆ ಅಂಚಾದ್. ಬೊಕ್ಕ ಎನ್ನ ಊರು ಒಲ್ಪ ಪಂಡ, ಯಾನ್ ನಿಕ್ಲೆಗ್ ಒಂಜಿ ಕ್ಲೂ ಕೊರಡ? ಯಾನ್ ಯಾನ್ ಅದೇ ಪನ್ಪುಜಿ, ನಿಕುಲು ಗೆಸ್ ಮನ್ಪುಲೆ ತುಕ. ಮಸ್ತ್ ಜನ ನೀನು ಗೆಸ್ ಮನ್ಪುವರೆ ಈಸಿ ಉಂಡು, ಗೊತ್ತಿತ್ನಕ್ಲೆಗ್ ಊರ್ದ. ಬಿ.ಸಿ ರೋಡುರ್ದು ಮೆಲ್ಕಾರ್ಗ್ ಬರ್ಪತ, ಐತ ನಡುಟು ಒಂಜಿ ಊರು ತಿಕ್ಕುಂಡು, ಅವು ಎಂಗ್ನ ಊರು. ಒವು ಊರು ಉಂದು ನಿಕುಲು ಪೂರ ಕಮೆಂಟ್ ಮನ್ಪುಲೆ. ಕರೆಕ್ಟ್ ಇತ್ತುಂಡ ಯಾನ್ ನೆಕ್ಸ್ಟ್ ವ್ಲಾಗ್ಡ್ ಪನ್ಪೆ ನಿಕ್ಲೆಗ್, ಓಕೆನಾ? Next question, Swathi Gowda YouTube channel ಪಂದ್, ಆರ್ನಲ ಯೂಟ್ಯೂಬ್ ಚಾನಲ್ ಇಪ್ಪೊಡು. ಬೊಕ್ಕ ಹಾಯ್ ಸಿಸ್, ಈರ್ನ ಲೈಫ್ಡ್ ಬರ್ಪುನ ಆನ್ ಎಂಚ ಇಪ್ಪೊಡು, ಬೊಕ್ಕ ನಿಕಲ್ನ ಕಾಸ್ಟ್ ಒವು, ಬೊಕ್ಕ ಬೇಗಡ್ ಮ್ಯಾರೇಜ್ ಉಂಡಾ, ಈತ್ ಕ್ವಶನ್ ಬೈದುಂಡು. ನೆಕ್ಕ್ ಎನ್ನ ಆನ್ಸರ್, ಮ್ಯಾರೇಜ್ ಉಂಡಾ ಅಂದ್ ಕೇನ್ನೆಕ್ ಯಾನ್ ಆಲ್ರೆಡಿ ಪಂಡೆ ಆನ್ಸರ್. ಬೊಕ್ಕ ಎನ್ನ ಲೈಫ್ಡ್ ಬರ್ಪುನ ಆಣ್ ಎಂಚ ಇಪ್ಪೊಡು ಪಂಡ, ಪಂಡೆ ಇಲ್ಲ ಆಂಡಲ ನನೊಂತೆ ಬುಡ್ಪಾದ್ ಪನ್ಪೈನ್. ಇವ್ರು ನಡತೊಂದು ಪೋವೊಂದು ಪೋವೊಂದು ಯಾನ್ ಆನ್ಸರ್ ಪನ್ಪೆ ನಿಕಲ್ನ ಕ್ವಶನ್ಗ್. ಎನ್ನ ಅವೇ ಲೈಫ್ಡ್ ಬರ್ಪುನ ಆಣ್ ಎಂಚ ಇಪ್ಪೊಡು ಪಂಡ, ಒಂಜಿ ಫಸ್ಟ್ ಒನ್ ಡ್ರಿಂಕ್ಸ್ ಮನ್ಪರಲ್ಲಿ, ಬ್ಯಾಡ್ ಹ್ಯಾಬಿಟ್ ಇಪ್ಪರಲ್ಲಿ, ಅವು ಮೇಯ್ನ್ ಎಂಕ್. ಬೊಕ್ಕ ತೂಯೆರೆ ಮಸ್ತ್ ಪೊರ್ಲು, ವೈಟ್ ವೈಟ್ ಮಾತ ಇಪ್ಪೊಡು, ಎಂಕ್ ದಾಲೇಜಿ ಫೇರ್ ಆದ್ ಇಪ್ಪೊಡು. ಉಂದು ಎನ್ನ ಪಂಡ ಎಂಕ್ ಆಪುನ ಯಾನ್ ಪನ್ಪುನಿ. ಕೆಲವುದಕ್ಲೆಗ್ ಆನುಲು ವೈಟ್ ಇಪ್ಪೊಡು ಅಂಚ ಮಾತಲ ಆಸೆ ಇಪ್ಪು. ಎಂಕ್ ಮಸ್ತ್ ವೈಟ್ ಇಪ್ಪೊಡು ಉಂದು ಮಾತ ದಾಲ ಇಜ್ಜಿ. ಉಂದು ಅಂಚ ಬೊಕ್ಕ ಎನನ್ ಮಸ್ತ್ ಕೇರ್ ಮನ್ಪೊಡು. ಬೊಕ್ಕ ಬೊಕ್ಕ ಎನ್ನ ಫ್ಯಾಮಿಲಿನ ಮಸ್ತ್ ಕೇರ್ ಮನ್ಪೊಡು. ಆರ್ನ ಫ್ಯಾಮಿಲಿಯಿಂದ ಎನ್ನೋಡು, ಅಂಚ ಇಪ್ಪೊಡು. ಎಂಕ್ ಅವು ಪನಿಯರ ಬರ್ಪುಜಿ, ನಿಕ್ಲೆಗ್ ಅರ್ಥ ಆವು ಯಾನ್ ದಾದ ಪನೊಂದುಲ್ಲೆ ಅಂದ್. ಬೊಕ್ಕ ದಾದ ಪಂಡ ಎನನ್ ಮಸ್ತ್ ಕೇರ್ ಮನ್ಪೊಡು, ಮೋಕೆ ಮನ್ಪೊಡು. ಬೊಕ್ಕ ಎಂಕ್ಲೆಗ್ ಕೋಪ ಆಂಡ ಫಸ್ಟ್ ಆಯೆನೆ ಬತ್ತುದು ಸಾರಿ ಕೇನೊಡು, ಅಂಚ ಇಪ್ಪೊಡು ಆಯೆ. <laughs> ತನಿಷ್ ತೆಲ್ತೊಂದುಲ್ಲೆ, ಬಾರಿ ಮಲ್ಲ ಡಿಮ್ಯಾಂಡ್ ಉಂಡು ಮಲ್ಲ ದತ್ತಂಬೆ. ಒಂದು ಓಡೆ ಅಡೆ ಮಾತ ಪೋಚಿ. ಅಂಚ ಬೊಕ ದಾದ ಅವೇ ಗಾಡಿ, ಕಾರು, ಬೈಕ್ ಮಾತಲ ಇಪ್ಪೊಡು ನಿಜ. ಓಂಡ್ಲ ಒಂಜಿ ವೆಹಿಕಲ್ ಇತ್ತುಂಡಲ ಯಾರುಂಡು. ಅಂಚಿ ಇಂಚಿ ಎಂಕ್ಲೆಗ್ ತಿರ್ಗೆರಾಂಡ್ಲ ಒಂಜಿ ವೆಹಿಕಲ್ ಬೋಡತ್ತ ಐಕಾದ್.
ರೈಲ.
ಅವೇ ರೈಲ್ ಇತ್ತುಂಡಲ ಅವು ರೈಲುಡು ಪೋಲಿ ಏಪಲ. ಅಂಚ ಅಂಚ ಆತ್ ಇತ್ತುಂಡ ಯಾರು. ಬೊಕ ದಾದ ಎಂಕ್ ಬೇತೆ ದಾದ ಪನೊಡು ನಾವೊಂದು ಇಜ್ಜಿ. ರೆಸ್ಪೆಕ್ಟ್ ಕೊರೊಡು ಮಾತೆರೆಗ್ಲ. ಎಸ್ ಸ್ಪೆಷಲ್ ಆದ್ ಪನೊಡಾಂಡ ಪೊಂಜೋಕ್ಲೆಗ್ ಮಸ್ತ್ ರೆಸ್ಪೆಕ್ಟ್ ಕೊರೊಡು, ಅಂಚಿತ್ನಕ್ಲ ಆದಿಪ್ಪೊಡು ಆತೆ. ನೆಕ್ಸ್ಟ್ ಕ್ವಶನ್ ಅಕ್ಷತಾ ಅಚ್ಚು ಪಂದ್, ಈರ್ ದಾದ ಜಾಬ್ ಮನ್ಪುನಿ ಸಿಸ್? ಈರ್ನ ಫೇವ್ರೇಟ್ ಯೂಟ್ಯೂಬರ್ ಏರಿಂದ್? ಯಾನ್ ಒಂಜಿ ಇಂದು ಮಸ್ತ್ ಜನ ಕೇಂದರ್ ನೆಕ್ಕ್ ದುಂಬುಲ, ಈರ್ನ ದಾದ ಬೇಲೆ, ದಾದ ಬೇಲೆ ಪೋಪುನಿಂದ್. ಯಾನ್ ದಾದ ಬೇಲೆ ಪೋಪುನಿ ಪಂಡ, ಯಾನೊಂಜಿ ಫೈನಾನ್ಸ್ ವರ್ಕ್ ಮಂತೊಂದುಲ್ಲೆ ಸ್ಟಾಫ್ ಆದ್. <laughs> ಬಂಗಾರ ಬಂಗಾರ ಪನೊಂದುಲ್ಲೆ ಅಂದ್. ಗೋಲ್ಡ್ ಫೈನಾನ್ಸ್ಡ್ ವರ್ಕ್ ಮಂತೊಂದುಲ್ಲೆ. ಏರ ಒರಿ ಕಮೆಂಟ್ ಮಂತಿತ್ತೇರ್ಲ ನೆಕ್ಕ್ ದುಂಬು, ಈರ್ BC road ಬೇಲೆ ಇಪ್ಪುನೆತ ಫೈನಾನ್ಸ್ ಅಂದ್. ಅಂದ್, ಯಾನ್ ಫೈನಾನ್ಸ್ಡ್ ಬೇಲೆ ಪೋವೊಂದುಲ್ಲೆ. ನಾ ಫೇವ್ರೇಟ್ ಯೂಟ್ಯೂಬರ್ ಏರ್ ಪಂಡ, ತುಳುಟು ಮಾತ್ರ ಪನ್ಪೆ ಯಾನ್, ಕನ್ನಡಲ ಮಾತ ತೂಪೆ ಯಾನ್ ಕೆಲವುದ ಯೂಟ್ಯೂಬರ್ನಕಲ್ನ. ಇತ್ತೆ ಮಾತ್ರ ಚೂರು ಕಮ್ಮಿ ಮಂತುದೆ, ಟೈಮ್ ಇಜ್ಜಿ ಎಂಕ್. ಆಂಡ ಎಂಕ್ ಫೇವ್ರೇಟ್ ತುಳುಟು ಡಾಲಿ ವ್ಲಾಗರ್ ಬೊಕ ರಂಜಿತಾ ಗೌಡ, ಅಕ್ಲ್ ರಡ್ಡ್ ಜನ ಇಷ್ಟ. ಬೊಕ ಬೇತಕ್ಲ್ನ ಮಾತ ಯಾನ್ ತೂತಿಜಿ ಆತ್, ತೂಯೆರೆ ಟೈಮ್ಲ ತಿಕ್ಕುದಿಜ್ಜಿ. ಇತ್ತೆ ಇತ್ತೆ ಅಂತೂ ತಿಕ್ಕುನೇ ಇಜ್ಜಿ. ನನಲ ಮಸ್ತ್ ಜನ ಉಲ್ಲೆರ್ ಯೂಟ್ಯೂಬರ್ಸ್ ನಕ್ಲು ಎಂಕ್ ಫೇವ್ರೇಟ್. ಫೇವ್ರೇಟ್ ಪಂಡ ಯಾನ್ ಜಾಸ್ತಿ ತೂಪೆ. ಇತ್ತೆ ಇತ್ತೆ ರೀಸೆಂಟ್ ಆದ್ ಯಾನ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಂತಿ ಬೊಕ್ಕ ಎಂಕ್ ಕೆಲವೆರ್ ಎಂಕುಲು ಮಾತ ಒಂಜೇ ಟೈಮ್ಡ್ ಯೂಟ್ಯೂಬ್ ಚಾನಲ್ ಮಂತಿನ ಅದಿಪ್ಪು ಗೊತ್ತುಜ್ಜಿ ಎಂಕ್. ದೀಪೂಸ್ ಲೈಫ್ ಸ್ಟೈಲ್ ಬೊಕ್ಕ ಡಾಲಿ ಮಲ್ಲಿಕಾ ವ್ಲಾಗ್ಸ್ ಅಕ್ಲು ಮಾತ ಎಂಕ್ ಕಮೆಂಟ್ ಮಂತೊಂದಿಪ್ಪೆರ್, ದಾದಾಂಡ ಒರ ಒರ ಹಾಯ್ ಮಂತ. ಅಕ್ಲ್ನ ವ್ಲಾಗ್ಸ್ ಯಾನ್ ಕೆಲವರ ತೂಪೆ. ಅಂಚಾದ್ ಬೊಕ್ಕಲ ಕೆಲವೆರ್ನ ತೂಪೆ, ಎಂಕ್ ಇತ್ತೆ ಪುದರ್ ಬಾಯಿಗ್ ಬರೊಂದಿಜ್ಜಿ ಆತೆ. ನೆಕ್ಸ್ಟ್ ಕ್ವಶನ್ ಶ್ರೀ ದುರ್ಗಾ ಮೆಲೋಡೀಸ್ ಪಂದ್, ಕ್ವಶನ್ ಕಮೆಂಟ್ ಮತ್ತು ನಮ್ಮ ಪಾಡುವ ಅವೇಕ್ ಆನ್ಸರ್ ಬ್ರ್ಯಾಕೆಟ್ ರಿಪ್ಲೈ ದಾಯೆ ಕೊರ್ಪುಜರ್, ಉಂದು ಎನ್ನ ಕ್ವಶನ್ ಅಂದ್. ಯಾನ್ ಏರೆಗ್ಲ ರಿಪ್ಲೈ ಕೊರೊಂದಿಜ್ಜಾಂಡ್, ಇತ್ತೆ ಇತ್ತೆ ಸ್ಟಾರ್ಟ್ ಮಂತುದೆ ಆತ್ರೆ ರಿಪ್ಲೈ ಕೊರ್ರೆ. ಯಾನ್ ಎನ್ನ ಫ್ರೆಂಡ್ಸ್ನಕ್ಲೆ ಏರಂಡ್ಲ ಕಮೆಂಟ್ ಮಂತ್ ನಕ್ಲೆ ರಿಪ್ಲೈ ಮಂತೊಂದಿತ್ತೆ, ಬೊಕ ಏರೆಗ್ಲ ಮಂತೊಂದಿಜ್ಜಾಂಡ್. ಬಟ್ ಇತ್ತೆ ಯಾನ್ ಮಾತೆರೆಗ್ಲ ರಿಪ್ಲೈ ಮಂತೊಂದುಲ್ಲೆ. ನನ ಮನ್ಪುವೆ ರಿಪ್ಲೈ ಮಾತೆರೆಗ್ಲ ಎಡ್ಡೆ ಎಡ್ಡೆ ಕಮೆಂಟ್ಸ್ಗ್. ಬೊಕ್ಕ ಬೊಕ್ಕ ನೆಕ್ಸ್ಟ್ ಕ್ವಶನ್ ಪ್ರಕಾಶ್ MC ಪಂದ್, ದಾಯೆಗೋಸ್ಕರ ಸೆಲೆಕ್ಟೆಡ್ ಪರ್ಸನ್ಗೆ ಮಾತ್ರ ಕಮೆಂಟ್ಗೆ ರಿಪ್ಲೈ ಮನ್ಪುನಿಂದ್. ಸೆಲೆಕ್ಟೆಡ್ ಪರ್ಸನ್ಗೆ ಅಂದೆ, ಯಾನ್ ಸೆಲೆಕ್ಟೆಡ್ ಪರ್ಸನ್ಗೆ ಫಸ್ಟ್ಗೆ ರಿಪ್ಲೈ ಮಂತೊಂದಿತ್ತೀನಿ ಪಂಡ ಯಾನ್ ಮಾತ್ರೆಗ್ಲ ರಿಪ್ಲೈ ಮಂತೊಂದಿಜ್ಜಾಂಡ್. ಮಾಂಡ ಇತ್ತೆ ಯಾನ್ ಟೈಮ್ ದೆತ್ತೊಂದು ಟೈಮ್ ಇಜ್ಜಿಂಡಲ ಕಮೆಂಟ್ಗೆ ಮಾತ ರಿಪ್ಲೈ ಮಂತೊಂದುಲ್ಲೆ ಯಾನ್.
ಬೊಕ್ಕ ಟೆಕ್ the empire ಪಂದ್, ಈರ್ ಬ್ಯಾಕ್ಗ್ರೌಂಡ್ ಬ್ಲರ್ ಎಂಚ ಮನ್ಪುನೆ? ಬ್ಯಾಕ್ಗ್ರೌಂಡ್ ಬ್ಲರ್ ಮನ್ಪುನೆ ಅತ್ತೆ ಯಾನ್, ಎನ್ನ ಮೊಬೈಲ್ಡ್ ಆಪ್ಷನ್ ಉಂಡು ವೀಡಿಯೋ ಮನ್ಪುನಾಗ, ಅಂಚ ಅವು ಬರ್ಪುಂಡು ಅತ್ತೆ. ಯಾನ್ ಯಾನಾದ್ ಮನ್ಪುನೆ ಅತ್ತವು. ಎಂಕ್ ಗೊತ್ತುಜ್ಜಿ ಎಡಿಟ್ ಮನ್ಪೆರ್ಲ ಪಿರವು ಒಂದು ಬ್ಲರ್ ಬರ್ಪುಲಕ. ಅವು ಎನ್ನ ಮೊಬೈಲ್ಡ್ ಅಂಚನೆ ಬರ್ಪುಂಡು. ಪ್ರವೀಣ್ ಕುಮಾರ್ ಪಂದ್ ಕೇಂದೇರ್, ಈರ್ನ ಇಲ್ಲು ಒಲ್ಪ ಅಂದ್. ಎನ್ನ ಇಲ್ಲು ಯಾನ್ ಎಕಡೆ ಪಂಡೆತ, ಒಂಜಿ ಕ್ಲೂ ಕೊರಿಯತಾ, BC road ಉರ್ದು ಮೆಲ್ಕಾರ್ಗ್ ಬರ್ಪುನೆತ ನಡುಟು ಒಂಜಿ ಊರು ತಿಕ್ಕೊಂಡು ಅವ್ಲು. ನೆಕ್ಸ್ಟ್ ಸ್ವಾಮಿ ಕೊರಗಜ್ಜ ಪಂದ್, A to Z food challenge ಮನ್ಪುಲೆ. ಓಕೆ, ಯಾನ್ ಮನ್ಪೆ ಒಂದು ಮನ್ಪೊಡು ಎಂಕಲ ಮಂಡೆಡ್ ಉಂಡು ಒಂಜಿ ಐಡಿಯಾ. ಇತ್ತೆ ಒಂತೆ ದಿನ ಪೋಡ್ ಬೊಕ್ಕ ಯಾನ್ A to Z
ಪಕ್ಕಿದು ಗೂಡು ಬೇಕಾ?
A to Z food challenge ಮನ್ಪು ಯಾನ್. ಬೊಕ್ಕ ಪ್ರಕಾಶ್ MC ಪಂದ್ ಪಿರೊಂಜಿ ಕ್ವಶನ್ ಆರ್ನ, ನಮ್ಮ ಇಂಗ್ಲೀಷ್ ಆಲ್ಫಾಬೆಟ್ಡ್ ತಂಪು ಕೊರ್ಪಿನ ಲೆಟರ್ಸ್ ಒವ್ವುಂದು? AC, ಏಲ ಸೀಲ ತಂಪು ಕೊರ್ಪಿನ ಲೆಟರ್ಸ್, ಕರೆಕ್ಟಾ ಪನ್ಲೆ ಎಂಕ್. ಬೊಕ್ಕ ಪ್ರತಿ ಕುಲಾಲ್ ಪಂದ್, ಇರೆಗ್ ದಾದ ಜಾಬ್, ಓಲು ಈರ್ನ ಇಲ್ಲಂದು? ಇಲ್ಲಿ ಯಾನ್ ಪಂಡೆತಾ, ಕ್ಲೂ ಕೊರಿಯ ನಿಕ್ಲೆ, ಗೆಸ್ ಮನ್ಪುಲೆ ನಿಕ್ಲ್. ಬೊಕ್ಕ ಇರೆಗ್ ದಾದ ಜಾಬ್ ಅವುಲ ಪಂಡೇನ್. ಯಾನ್ ಒಂಜಿ ಫೈನಾನ್ಸ್ಡ್ ಸ್ಟಾಫ್ ಆದ್ ವರ್ಕ್ ಮಂತೊಂದುಲ್ಲೆ BC ರೋಡುಡು. ಬೊಕ್ಕ ನೆಕ್ಸ್ಟ್ ಕ್ವಶನ್ ಶಿವಪ್ಪ ನಾಯ್ಕ್ ಪಂದ್, ಈರ್ನ ಪೊಪ್ಪಗ್ ದಾದ ಆಯಿನಿ? ಪೊಪ್ಪಗ್ ದಾದ ಆಯಿನಿ ಪಂಡ ಶಾರ್ಟ್ ಆದ್ ಪನೊಡಾಂಡ ಸುಮಾರು ಪೊರ್ತು ಒಂಜಿ ವ್ಲಾಗ್ ಐಕ್ ಬೋಡಾವು. ಶಾರ್ಟ್ ಆದ್ ಪನ್ಪೇನ್. ಅರೆಗ್ ಜಾಂಡೀಸ್, ಜಾಂಡೀಸ್ ಆದ್ ಅರ್ನ ಲಿವರ್ ಫೇಲ್ ಆಯಿನಿ ಅಂಚಾದ್. ಪಿರ ಸಂತೋಷ್ ಗೋಪಾಲನ್ ಪಂದ್ ಒಂಜಿ ಕ್ವಶನ್ ಕೇಂದೇರ್, ಈರ್ನ ಇಲ್ಲು ಓಲು, ಈರ್ ಓಲ್ ಜಾಬ್ ಮನ್ಪುನೆಂದು. ನೆಕ್ ರಡ್ಡೇಕ್ಲ ಯಾನ್ ಆನ್ಸರ್ ಕೊರಿಯೆ ಆಲ್ರೆಡಿ. ಇಲ್ಲು ಓಲು ಒಂದು ನಿಕ್ಲ್ ಗೆಸ್ ಮನ್ಪೊಡು ಮಾತ್ರ. ಓಕೆ, ನೆಕ್ಸ್ಟ್ ಕ್ವಶನ್ ವಿಶ್ವನಾಯ್ಕ ಪಂದ್, ಹಾಯ್, ಈರ್ನ ಊರು ಒಲ್ಪ ಅಂದ್. ಒಂದು ಆಲ್ರೆಡಿ ಪಂಡೇನ್, ಗೆಸ್ ಮನ್ಪುಲೆ. ಅಂಚ ವರ್ಷಿತ್ ಅಂದ್ ಕೇಂದೇರ್, ಈರ್ ದಾದಾ ಬೇಲೆ ಮನ್ಪುನಿ? ಅವ್ವೇ ಸೇಮ್ ಯಾನ್ ಪಂಡೆತ, ರಿಪೀಟೆಡ್ ಕ್ವಶನ್ ಬೈದುಂಡು, ಯಾನ್ ಪಂಡೆ ಆಲ್ರೆಡಿ. ಇತ್ತೆ ಲಾಸ್ಟ್ ಕ್ವಶನ್ ಹರೀಶ್ ಹರೀಶ್ ಪಂದ್, ಎನ್ ಈರ್ನ ಜಾಬ್ ಒಲ್ಪ ಬೊಕ್ಕ ಈರ್ನ ಕ್ಯಾಸ್ಟ್ ಒವು ಮೇಡಮ್ ಅಂದ್ ಕೇಂದೇರ್. ಕ್ಯಾಸ್ಟ್ ಒವು ಪಂಡ ನಾಯ್ಕ್. ಎನ್ನ ವ್ಲಾಗ್ ಡೆ ಉಂಡತ, ಯಾನ್ ಪುದರೆ ಪಾರ್ದೆ, ಎನ್ನ ಚಾನಲ್ದ ಪುದರವೇ Raksha ನಾಯ್ಕ್ ತುಳು Vlogs ಅಂದ್. ಎನ್ನ ಕ್ಯಾಸ್ಟ್ ನಾಯ್ಕ್ ಕ್ಯಾಸ್ಟ್. ಜಾಬ್ ಪಂಡಾಯ್ತು ಆಲ್ರೆಡಿ. ಆಂಡ್ ಈತೆ ಕ್ವಶನ್ ಹೆಂಗೆ ಬೈದಿನಿ ತುಲಿ, ಈತೆ ಕ್ವಶನ್ ಬೈದಿನಿ. ಇನ್ನಿತ ವಿಡಿಯೋ ಈತೆ, ಇನ್ನಿಕ್ಕೆ ಎಂಡ್ ಮಂತೊಂದುಲ್ಲ. ನೆಕ್ಸ್ಟ್ ವ್ಲಾಗ್ ತಿಕ್ಕ ಆತ್ನೇಟ ಟಾಟಾ, ಬೈ ಬಾಯ್.